Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
DCM ಡಿಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಅಭಯ ತೋರಿದ್ದಾರೆ. ಅಂದ್ರೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಏನದು ಚಾಟ್ ಅಂತ ಹೇಳಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. "Please wait, I will call you" ಅಂತ ಹೇಳಿ ಸಂದೇಶವನ್ನ ಕಳುಹಿಸಿದ್ದಾರಂತೆ ರಾಹುಲ್ ಗಾಂಧಿ. ತೀವ್ರ ಕುತೂಹಲ ಮೂಡಿಸಿದೆ ಡಿಕೆಶಿ ಹಾಗೆ ರಾಹುಲ್ ಗಾಂಧಿಯ ಚಾಟ್. ಯಾವುದೇ ದುಡುಕು ನಿರ್ಧಾರ ಬೇಡ ಎನ್ನುವಂತಹ ಸೂಚನೆಯನ್ನ ಕೂಡ ರಾಹುಲ್ ಗಾಂಧಿ ಅವರು ಇಲ್ಲಿ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. "Please wait, I will call you" ಅಂತ ಹೇಳಿ ಸಂದೇಶವನ್ನ ಕಳುಹಿಸಿದ್ದಾರೆ ರಾಹುಲ್ ಗಾಂಧಿ DCM ಡಿಕೆ ಶಿವಕುಮಾರ್ಗೆ ಅನ್ನುವಂತಹ ಮಾಹಿತಿ ಇದು. ರಾಜ್ಯ ರಾಜಕಾರಣಕ್ಕೆ ಇನ್ನೊಂದು ಕಡೆ ಮಹತ್ವದ ಟ್ವಿಸ್ಟ್ಗೆ ದಿನಗಣನೆ ಕೂಡ ಶುರುವಾಗಿದೆ. ಅಂದ್ರೆ ಬೆಳಗ್ಗೆ ಎಐಸಿಸಿ ಅಧ್ಯಕ್ಷರು ಖರ್ಗೆ ದೆಹಲಿಗೆ ವಾಪಸ್ ಆಗ್ತಾರೆ. ನಾಡಿದ್ದು 28ರಂದು ಸೋನಿಯಾ ದೆಹಲಿಗೆ ವಾಪಸ್ ಆಗ್ತಾರೆ. ಸೋನಿಯಾ ಎಂಟ್ರಿಯ ಬಳಿಕ ಈ ಒಂದು ಪವರ್ ಫೈಟ್ ಮತ್ತಷ್ಟು ಗರಿಗೆದರತ್ತೆ. 29ರಂದು ರಾಹುಲ್, ಸೋನಿಯಾ, ವೇಣುಗೋಪಾಲ್ ಈ ಮೂವರು ಸೇರಿ ಸಭೆಯನ್ನ ನಡೆಸ್ತಾರೆ. 29 ಅಥವಾ 30ರಂದು ಸಿಎಂ DCM ದೆಹಲಿ ಪ್ರವಾಸವನ್ನ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ನಾಯಕರ ಚಿತ್ತ ಹೈಕಮಾಂಡ್ ನಾಯಕರತ್ತ ಅನ್ನುವಂತಾಗಿದೆ. ಇದೆಲ್ಲದರ ಬೆಳವಣಿಗೆಯ ಬೆನ್ನಲ್ಲೇ DCM ಡಿಕೆ ಶಿವಕುಮಾರ್ ಸೈಲೆಂಟ್ ಆಗಿ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಹಾಗೆ ರಾಹುಲ್ ಗಾಂಧಿಯವರಿಂದ ಈ ರೀತಿಯಾದಂತಹ ಒಂದು ಚಾಟ್ ಕೂಡ ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ಲೀಸ್ ವೇಟ್ ಅಂದ್ರೆ ಯಾವುದೇ ರೀತಿಯಾದಂತಹ ದುಡುಕು ನಿರ್ಧಾರವನ್ನ ತೆಗೆದುಕೊಳ್ಳಬೇಡಿ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ಎಲ್ಲೋ ರಾಹುಲ್ ಗಾಂಧಿ ನೀಡಿದ್ದಾರೆ.